ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆರ್ಥಿಕ ಸಮಸ್ಯೆಗಳು ತುಂಬಾ ವಿಪರೀತ ಇರುತ್ತೆ, ಸಂಕಷ್ಟಗಳು, ಅಥವಾ ಕೊಡ್ಬೇಕಾಗಿರ್ತಕ್ಕಂಥ ಸಾಲ ಕೊಡಕ್ ಆಗ್ತಾ ಇಲ್ಲ, ಬರ್ಬೇಕಾಗಿರೋ ಸಾಲ ಬರ್ತಾ ಇಲ್ಲ, ಅಥವಾ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇರ್ಬೋದು, ಸಂಕಷ್ಟಗಳಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಏನೇ ಒಂದು ತೊಂದರೆ ಇರ್ಬೋದು, ಆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂತಂದ್ರೆ ಈಗ ಹೇಳ್ತಕ್ಕಂಥ ಒಂದು ಮುದ್ರೆಯನ್ನ ಮಾಡ್ಕೊಳ್ಳೋದ್ರಿಂದ ಅಪಾರವಾದ ಸಂಪತ್ತನ್ನ ಗಳಿಸ್ಬೋದು. ಇದು ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಬಂದಿರ್ತಕ್ಕಂಥದ್ದನ್ನ ಗುರುಗಳು ಶಿಷ್ಯರಿಗೆ ಹೇಳಿರ್ತಕ್ಕಂತಹ, ನಮ್ಮ ಪುರಾಣಗಳಲ್ಲಿ ಉಲ್ಲೇಖ ಇರ್ತಕ್ಕಂತಹ ಈ ಮುದ್ರೆಯ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಇದು ಸುಮ್ ಸುಮ್ನೆ ಹೇಳ್ತಕ್ಕಂಥದ್ದಲ್ಲ. ಇದನ್ನ ಮಾಡೋದ್ರಿಂದ ಒಳ್ಳೇದ್ ಆಗುತ್ತಾ ಅನ್ನೋದಾದ್ರೆ ಶ್ರದ್ಧೆಯಿಂದ ನಿಷ್ಠೆಯಿಂದ ಯಾರು ಇದು ನಮಗ್ ಬೇಕು, ನಮ್ಮ ಈ ಸಮಸ್ಯೆಗಳಿಂದ ದೂರ ಉಳ್ಕೊಳ್ಬೇಕು, ಹಣ ಪ್ರತಿಯೊಬ್ಬ ಮನುಷ್ಯನಿಗೆ ಜೀವನಕ್ಕೆ ಆಧಾರ ಅಂತ ತಿಳಿದು ಆ ಆಧಾರವೇ ಇಲ್ಲದೆ ಬದುಕ್ತಕ್ಕಂಥ ಎಷ್ಟೋ ಜನರು ಇದನ್ನ ಮಾಡಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿರ್ತಕ್ಕಂಥವ್ರು, ಸಂಪತ್ತನ್ನ ಗಳಿಸಿರ್ತಕ್ಕಂತಹ ಉಲ್ಲೇಖಗಳು ಇರ್ತಕ್ಕಂಥದ್ದು. ಹಾಗಾಗಿ ಈ ಮುದ್ರೆಯನ್ನ ಮಾಡಿ ಹಣದ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಬೋದು. ಕೆಲಸದಲ್ಲಿ ಅಂದ್ರೆ ಉದ್ಯೋಗದಲ್ಲಿರ್ಬೋದು, ವೃತ್ತಿಯಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ವ್ಯವಹಾರದಲ್ಲಿರ್ಬೋದು, ಜೀವನಾಂಶಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸಿನ ಸಮಸ್ಯೆ ಯಾವುದೇ ಇದ್ರೂ ಸಹ ಅದನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಈ ಮುದ್ರೆಗೆ ಇದೆ. ಅಂತಹ ಮುದ್ರೆಗಳನ್ನ ಮಾಡ್ತಾ ನಮ್ಮ ಜ್ಞಾನವನ್ನ ಜಾಸ್ತಿ ಮಾಡ್ಕೊಳ್ತಾ, ಆಂತರಿಕ ಶಕ್ತಿ, ಧೈರ್ಯ, ಸ್ಥೈರ್ಯವನ್ನ ಜಾಸ್ತಿ ಮಾಡ್ಕೊಳ್ತಾ, ದುಡಿಯುವಂತ ಒಂದು ಮನಸ್ಸು ನಮಗೆ ಬರ್ಬೇಕು ಅನ್ನೋದಾದ್ರೆ ಈ ಮುದ್ರೆಯನ್ನ ಮಾಡ್ತಾ ಕುಬೇರ ಮಹಾಲಕ್ಷ್ಮಿನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಉತ್ತಮವಾದ ಜೀವನವನ್ನು ನಡೆಸ್ಬೋದು. ಎಷ್ಟೋ ಜನಕ್ಕೆ ಆಸ್ಪತ್ರೆಗೆ ಹೋಗಿ ಅನಾರೋಗ್ಯಕ್ಕೆ ಖರ್ಚು ಮಾಡೋದಕ್ಕೆ ದುಡ್ಡಿರೋದಿಲ್ಲ, ಮಕ್ಕಳನ್ನ ಓದ್ಸೋದಕ್ಕೆ ದುಡ್ಡಿರೋದಿಲ್ಲ, ಮನೆಗೆ ದಿನಸೇನ ತರೋದಕ್ಕೆ ದುಡ್ಡಿರೋದಿಲ್ಲ, ಅಥವಾ ಜೀವನವನ್ನು ನಡ್ಸೋದಕ್ಕೆ ದುಡ್ಡಿರೋದಿಲ್ಲ. ಅಷ್ಟು ಕಷ್ಟ ಆಗ್ತಾ ಇರುತ್ತೆ. ಇನ್ನೆಷ್ಟೋ ಜನ ಹಣವನ್ನ ವಿಪರೀತ ಪೋಲ್ ಮಾಡ್ತಾ ಇರ್ತಾರೆ, ವಿಪರೀತ ಖರ್ಚು ಮಾಡ್ತಾ ಇರ್ತಾರೆ. ಆ ರೀತಿ ಮಾಡಿದಾಗ ಮತ್ತೆ ಕಷ್ಟ ಬಂದಾಗ ಅವರಿಗೆ ಅದನ್ನ ಸುಧಾರಿಸ್ಕೊಳಕ್ ಆಗೋದೇ ಇಲ್ಲ. ಇಂತಹ ಜೀವನವನ್ನ ಸರಿಯಾದ ರೀತಿಯಲ್ಲಿ ಮಾಡ್ಬೇಕು, ದುಡ್ಡು ಜೀವನಕ್ಕೆ ಆಧಾರ ಆಗ್ಬೇಕು ಅನ್ನೋ ಉದ್ದೇಶದಲ್ಲಿ ಈ ಮುದ್ರೆಯನ್ನ ಮಾಡ್ಕೊಂಡು ಕುಬೇರ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಿದ್ದೆ ಆದ್ರೆ ಅವರಿಗೆ ಜೀವನದಲ್ಲಿ ಬರ್ಬೇಕಾಗಿರ್ತಕ್ಕಂಥ ದುಡ್ಡು ಬಂದೇ ಬರುತ್ತೆ. ಆದ್ರೆ ಯಾವುದೇ ದುರಾಸೆಯಿಂದ ಇದನ್ನ ಮಾಡಬಾರ್ದು. ವಿಪರೀತ ಮೋಜಿಗೆ ಅಥವಾ ವಿಪರೀತ ಖರ್ಚಿಗೆ ಇದನ್ನ ಮಾಡಿ ಅಪಚಾರವನ್ನ ಮಾಡಬಾರ್ದು. ಜೀವನಕ್ಕೆ ತೊಂದರೆ ಆಗ್ತಾ ಇದ್ರೆ, ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ವಿಪರೀತ ಇದ್ರೆ ಅಂತದ್ರಿಂದ ಸುಧಾರಣೆಯನ್ನ ಪಡ್ಕೊಳ್ಳೋದಕ್ಕೆ ಈ ಮುದ್ರೆಯನ್ನ ಮಾಡ್ಕೊಳ್ಬೇಕು. ಆಗ ಪರಮಾತ್ಮ ಆಶೀರ್ವಾದ ಮಾಡ್ತಾನೆ. ಜೊತೆಗೆ ನ್ಯಾಯ ಮಾರ್ಗದಲ್ಲಿ ನಿಷ್ಠೆಯಿಂದ ಭಕ್ತಿಯಿಂದ ಮಾಡಿದಾಗ, ಆ ರೀತಿ ನಡ್ಕೊಳ್ತೀವಿ ಅಂತ ಅನ್ಕೊಂಡಾಗ ಬ್ರಹ್ಮಾಂಡದಿಂದ ಭಗವಂತನ ಅನುಗ್ರಹ ನಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲಿ ಚೈತನ್ಯ ಜಾಸ್ತಿ ಆಗಿ ನಾವು ದುಡಿಯೋಕ್ಕೆ ಮನಸ್ಸು ಮಾಡ್ತಕ್ಕಂಥದ್ದು. ಅಂತಹ ಒಂದು ಚೈತನ್ಯವನ್ನ ನಮ್ಮ ನರಗಳಿಗೆ, ನಾಡಿಗಳಿಗೆ ಕಳಿಸಿ ನಮ್ಮಲ್ಲಿ ಹುಮ್ಮಸ್ಸು, ಹಾಗೆ ಬದುಕುವಕ್ಕ ಬದುಕೋದಕ್ಕೆ ದುಡಿಯುವಂತ ಮನಸ್ಸನ್ನು ಮಾಡಿ ನಾವು ಯಾವುದೇ ಒಂದು ಕೆಲಸವನ್ನು ಮುನ್ನುಗ್ಗಿ ಮಾಡಕ್ ಹೋದಾಗ ಅದರಲ್ಲಿ ಯಶಸ್ಸನ್ನ ಗಳಿಸಿ, ದುಡ್ಡನ್ನ ಗಳಿಸಿ, ಸಂಪಾದನೆಯನ್ನ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು. ಈ ಮುದ್ರೆನ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಯಾವಾಗ ಬೇಕಾದ್ರೂ ಮಾಡಬಹುದು. ದಿನದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನ ಮಾಡ್ತಾ ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ತಾ ಏನು ಬೇಕೋ ಅದನ್ನ ಹೇಳ್ಕೊಳ್ತಾ ಆ ಒಂದು ಭಾವದಿಂದ, ಒಳ್ಳೆಯ ಭಾವದಿಂದ ಮನಸ್ಸಿನಲ್ಲಿರ್ತಕ್ಕಂಥ ಒಳ್ಳೆಯ ಬಯಕೆಗಳನ್ನ, ಅಂದ್ರೆ ಕೋರಿಕೆಗಳನ್ನ, ಇಚ್ಛೆಗಳನ್ನ ಸಂಕಲ್ಪದ ರೂಪದಲ್ಲಿ ಹೇಳ್ಕೊಂಡಾಗ ಅದು ಸಕಾರಾತ್ಮಕವಾಗಿ ನಡೆದು ಬಿಡುತ್ತೆ. ಅಂತಹ ಶಕ್ತಿಯುತವಾದ ಮುದ್ರೆ ಇದಾಗಿರುತ್ತೆ. ಈ ಮುದ್ರೆ ಕುಬೇರ ಮುದ್ರೆ ಅಂತ ಹೇಳ್ತೀವಿ. ಹೇಗ್ ಮಾಡ್ಬೇಕು ಅನ್ನೋದಾದ್ರೆ, ಈ ಹೆಬ್ಬೆಟ್ಟು ಇರುತ್ತಲ್ಲ, ಹೆಬ್ಬೆಟ್ಟಿಗೆ ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನ ಜೋಡಿಸ್ಕೊಳ್ಬೇಕು. ಇನ್ನು ಎರಡು ಮಿಕ್ಕ ಎರಡು ಬೆರಳು ಹಾಗೆ ಇರುತ್ತಲ್ಲ, ಉಂಗುರದ ಬೆರಳು ಮತ್ತು ಕಿರು ಬೆರಳು, ಇದನ್ನ ಹೆಬ್ಬೆಟ್ಟಿನ ಕೆಳಗಿನ ಭಾಗಕ್ಕೆ ಇದನ್ನ ತಾಗಿಸ್ಬೇಕು. ಈ ರೀತಿ ಈ ರೀತಿ ಎರಡೂ ಕೈಯಲ್ಲಿ ಮಾಡ್ಬೇಕು. ಎರಡೂ ಕೈಯಲ್ಲಿ ಇದನ್ನ ಮಾಡಿ ಮೇಲ್ಮುಖವಾಗಿ ಈ ರೀತಿ ಇಟ್ಕೊಂಡು ಕುಬೇರ ಮಹಾಲಕ್ಷ್ಮಿಯ ಮಂತ್ರವನ್ನ ಹೇಳ್ಕೊಳ್ತಾ ಜಪವನ್ನ ಮಾಡಿದ್ದೆ ಆದ್ರೆ ಮುನ್ ಮುದ್ರೆ ಮತ್ತು ಮಂತ್ರದಿಂದ ಅಪಾರವಾದ ಶಕ್ತಿ ಒಳಗಡೆ ಬಂದು ಒಂದು ಭಾವ, ಒಳ್ಳೆಯ ಭಾವ ಮೂಡಿ ದುಡಿಯುವಂತ ಮನಸ್ಸು ಬರುತ್ತೆ. ಸಂಪಾದನೆ ಜಾಸ್ತಿ ಆಗುತ್ತೆ, ಕೆಲಸ ಸಿಗುತ್ತೆ. ಹಾಗೆ ಬದುಕಿಗೆ ಬೇಕಾಗಿರ್ತಕ್ಕಂತಹ ಒಳ್ಳೆಯ ಆದಾಯ ಅವ್ರಿಗೆ ಬರೋದಕ್ಕೆ ಶುರು ಆಗುತ್ತೆ. ಯಾರ್ಯಾರೋ ಕೊಡ್ಬೇಕಾಗಿರೋ ದುಡ್ಡು ಬರುತ್ತೆ, ಸಾಲ ಮಾಡಿದ ಸಾಲ ತೀರಿಸುವಂತ ಶಕ್ತಿ ಬರುತ್ತೆ. ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇರುತ್ತೆ. ಎಲ್ಲೇ ಬಂಡವಾಳವನ್ನ ಹೂಡಿಕೆ ಮಾಡಿದ್ರು ಅದರಿಂದ ಲಾಭವನ್ನ ಪಡ್ಕೊಳ್ಬಹುದು. ಇದನ್ನ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಜಾಗದಲ್ಲಿ ಯಾವಾಗ ಬೇಕಾದ್ರೂ ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು. ಅಂದ್ರೆ ಭಾವ ಶುದ್ಧವಾಗಿರ್ಬೇಕು. ಈ ರೀತಿ ಮಾಡಿದ್ದೆ ಆದ್ರೆ ಖಂಡಿತವಾಗ್ಲೂ ಭಗವಂತನ ಕೃಪೆ ಅವರ ಜೊತೆ ಸದಾ ಇರುತ್ತೆ. ಒಳ್ಳೆಯ ನಿಷ್ಠೆಯಿಂದ ಬದುಕುವಂತ, ಪ್ರಾಮಾಣಿಕವಾಗಿ, ಧೈರ್ಯವಾಗಿ, ನ್ಯಾಯವಾಗಿ ಬದುಕುವಂತ ಒಂದು ಆಶೀರ್ವಾದ ಸಿಗುತ್ತೆ.